ಸ್ನೇಹಿತರೆ ಎಲ್ಲರೂ ನಮಸ್ಕಾರ, welcome back to Study with Siddu YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಒಂದು ಕ್ಲಾಸ್ನಲ್ಲಿ ದ್ವಿತೀಯ ಪಿ ಯು ಸಿಯ ಸೆಕೆಂಡ್ ಚಾಪ್ಟರ್ನಲ್ಲಿ ನಾಲ್ಕು ಅಂಕಕ್ಕೆ ಕೇಳಬಹುದಾದಂಥ ಒಂದು ಇಂಪಾರ್ಟೆಂಟ್ ಕ್ವಶನ್ನ ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆಯ ತನಕ ಮಿಸ್ ಮಾಡದೆ ನೋಡಿ, ಯಾಕಂದರೆ ನೀವು ಕೊನೆಯ ತನಕ ನೋಡಲಿಲ್ಲ ಅಂದರೆ ನಿಮಗೆ ಯಾವ ರೀತಿಯಾಗಿ ಆನ್ಸರ್ ಮಾಡೋದಂತ ಗೊತ್ತಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಆ ಒಂದು ಕ್ವಶನ್ ಯಾವುದಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ಆ ಒಂದು ಕ್ವಶನ್ ಬಂದುಬಿಟ್ಟು ಬದಲಿ ಸರಕು ಮತ್ತು ಬದಲಿ ಸರಕು ಮತ್ತು ಪೂರಕ ಸರಕು. ಸ್ನೇಹಿತರೆ, ಈ ಒಂದು ಸರಕುಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಕೇಳಿದ್ರೆ, ಈಗಾಗಲೇ ಸ್ನೇಹಿತರೆ ನಾನು ಒಟ್ಟು ತುಷ್ಟುಗುಣ ಮತ್ತು ಒಟ್ಟು ತುಷ್ಟುಗುಣ ಮತ್ತು ಸೀಮಾಂತ ತುಷ್ಟುಗುಣ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಒಂದು ಕ್ವಶನ್ ಮಾಡಿದ್ದೀನಿ. ಆ ಒಂದು ಕ್ವಶನ್ ಕೂಡ ನೋಡಿ, ಯಾಕಂದರೆ ಆ ಒಂದು ಕ್ವಶನ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಕ್ವಶನ್ ಕೂಡ ಹಲವಾರು ಬಾರಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಕೇಳಿದ್ದಾರೆ. ಬನ್ನಿ ಸ್ನೇಹಿತರೆ, ಆಗಿದ್ದರೆ ಈ ರೀತಿ ಕ್ವಶನ್ ಕೊಟ್ಟಾಗ ಯಾವ ರೀತಿ ಆನ್ಸರ್ ಮಾಡೋದಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ನೋಡಿ ಏನೂ ಗೊತ್ತಿಲ್ಲ ಅಂದ್ರೆ ಕೂಡ ನಿಮಗೆ ಈಗ ಒಂದು ಫಾರ್ ಎಕ್ಸಾಂಪಲ್ ನಿಮಗೆ ಏನೂ ಗೊತ್ತಿಲ್ಲ, ಈಗ ಹೊಸದಾಗಿ ಬಂದರೆ ಅಂತ ಕೂಡ ಬದಲಿ ಸರಕು ಮತ್ತು ಪೂರಕ ಸರಕು ಯಾವುದೇ ಕ್ವಶನ್ ಕೊಡಲಿ ಅವರು, ಈ ರೀತಿಗೆ ನಡುವಿನ ವ್ಯತ್ಯಾಸ ಅಂತ ಕೇಳಿದಾಗ ನೀವು ಈ ರೀತಿಗೆ ಒಂದು ಮಿಡಲ್ನಲ್ಲಿ ನೀವು ಲೈನ್ ಹಾಕಲೇಬೇಕಾಗುತ್ತೆ ಸ್ನೇಹಿತರೆ. ಮಿಡಲಲ್ಲಿ ಲೈನ್ ಹಾಕೋದ್ರಿಂದ ನೀಟ್ನೆಸ್ ಆಗಿ ಕಾಣುತ್ತೆ ಮತ್ತು ಅದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಇವ್ಯಾಲ್ಯೂವೇಟರ್ಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಹಾಗಾಗಿ ನಿಮಗೆ ಅಂಕಗಳು ಕೂಡ ಸುಲಭವಾಗಿ ಸಿಗ್ತವೆ. ಹಾಗಾಗಿ ಈ ರೀತಿಗೆ ನೀವು ಮಿಡಲಲ್ಲಿ ಒಂದು ಗೆರೆ ಹಾಕಿ, ಈ ಥರ ಎರಡು ಗೆರೆಗಳನ್ನು ಹಾಕಿ, ಈ ಥರ ಒಂದು ಬಾಕ್ಸ್ ಹಾಕಿ, ಇಲ್ಲಿ ಬದಲಿ ಸರಕು ಮತ್ತು ಇಲ್ಲಿ ಪೂರಕ ಸರಕು ಅಂತ ಹಾಕಿ ನೀವು ಒಂದೊಂದು ಪಾಯಿಂಟ್ಸ್ನ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗಬೇಕಾಗತ್ತೆ. ಈ ರೀತಿಯಾಗಿ ಬರೆದಾಗ ನಿಮಗೆ ಒಂದು ಪೇಜ್ ಕರೆಕ್ಟಾಗಿ ಕುಂದಿರುತ್ತೆ. ಆ ಒಂದು ಪೇಜಲ್ಲೇ ನೀವು ನಾಲ್ಕರಿಂದ ಐದು ಪಾಯಿಂಟ್ಸ್ನ ಹಾಕ್ಬೋದು. ಹಾಗೆ ಬರೆದಾಗ ನಿಮಗೆ ಈಸಿಯಾಗಿ ಅಂಕಗಳು ಸಿಗ್ತವೆ ಸ್ನೇಹಿತರೆ. ಇವ್ಯಾಲ್ಯೂವೇಟರ್ ಕೂಡ ಅದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಬನ್ನಿ, ಮತ್ತು ಬದಲಿ ಸರಕು ಮತ್ತು ಪೂರಕ ಸರಕು ಅಂದರೆ ಏನಂತ ನೋಡ್ತಾ ಹೋಗೋಣ ಈಗ. ಸ್ನೇಹಿತರ, ಬದಲಿ ಸರಕು ಏನಂತ ಅಂದರೆ ನೋಡಿ, ಸಿಂಪಲ್ಲಾಗಿ ಹೇಳ್ತದೆ ನಿಮಗೆ, ಯಾವುದೇ ರೀತಿ ಡಿಫಿಕಲ್ಟಾಗಿ ಹೇಳ್ತಾ ಇಲ್ಲ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ನಮ್ಮ ಒಂದು ಚಾನಲ್ನ ನೋಡ್ತಾ ಇದ್ರೆ ಅಥವಾ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಆದಷ್ಟು ನೋಡಿ, ಬದಲಿ ಸರಕು ಅಂತ ಅಂದರೆ ಏನಂತ ಈಗ ನೋಡ್ತಾ ಹೋಗೋಣ. ಬದಲಿ ಸರಕು ಅಂದರೆ ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುನ ಬ ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುನ ಬಳಸೋದನ್ನ ಬದಲಿ ಸರಕು ಅಂತ ಕರಿತೀವಿ ಸ್ನೇಹಿತರೆ. ಈ ಒಂದು ವರ್ಡ್ನಲ್ಲೇ ಇದೆ ಆ ಒಂದು ಆನ್ಸರ್, ನಾವೇನು ಓದ್ಬೇಕಾದ ಅವಶ್ಯಕತೆ ಇಲ್ಲ. ಇಷ್ಟೇ ಸಿಂಪಲಾಗಿ ಹೇಳ್ತಾರೆ. ಹೇಳ್ಬೇಕಂದ್ರೆ ಬದಲಿ ಬದಲಿ ಸರಕು ಇದೇ ಒಂದು ವರ್ಡ್ನಲ್ಲಿ ನಿಮಗೆ ಆನ್ಸರ್ ಇದೆ, ಮತ್ತು ಪೂರಕ ಸರಕು ಇದೇ ಒಂದು ವರ್ಡ್ನಲ್ಲಿ ನಿಮ್ಗೆ ಆನ್ಸರ್ ಇದೆ. ಆ ವರ್ಡ್ನಲ್ಲೇ ನಿಮಗೆ ಆನ್ಸರ್ ಇದೆ. ನೀವೇನು ಯಾವುದೇ ರೀತಿ ಡೆಫಿನೇಷನ್ನ ಕಂಠಪಾಠ ಹಾಕೋ ಅಗತ್ಯ ಇಲ್ಲ ಮತ್ತು ಬಾಯ್ಪಾಠ ಮಾಡೋ ಅಗತ್ಯ ಇಲ್ಲ.
ಬದಲಿ ಸರಕು ಅಂದ್ರೆ ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿ ತೃಪ್ತಿಪಡಿಸಿಕೊಳ್ಳಲು ಒಂದು ಸರಕಿಗೆ ಬದಲಾಗಿ ಬಳಸಬಹುದಾದ ಇನ್ನಿತರ ಸರಕುಗಳ ಬದಲಿ ಸರಕುಗಳು ಎನ್ನುತ್ತೇವೆ. ಇಷ್ಟೇ. ಈಗ ಒಂದು ನಮಗೆ ಯಾವುದೇ ಒಂದು ನಿರ್ದಿಷ್ಟ ಬಯಕೆಯನ್ನು ನಮಗೆ ನಮ್ಗೆ ತೃಪ್ತಿಪಡಿಸಿಕೊಳ್ಳೋಕ್ಕಾಗಿ ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುವಿನ ಬಳಸ್ತೀವಲ್ಲ, ಅದನ್ನು ನಾವು ಬದಲಿ ಸರಕುಗಳು ಅಂತ ಕರಿತೀವಿ. ಈಗ ಯಾವುದೇ ಒಂದು ಕೆಲಸ ನಮ್ಗೆ ಆಗಬೇಕಾಗೈತಿ, ನಮ್ಗೆ ಆ ಒಂದು ವಸ್ತುವಿನಿಂದ ಕೆಲಸ ಆಗಬೇಕಾಗೈತಿ, ಬಟ್ ಆ ವಸ್ತು ಇಲ್ಲ, ಆ ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುನ ಬಳಸ್ತೀವಿ ನಾವು, ಅದನ್ನು ನಾವು ಬದಲಿ ಸರಕು ಅಂತ ಕರಿತೀವಿ. ಈಗ ಒಂದು ಎಕ್ಸಾಂಪಲ್ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಉದಾಹರಣೆ ಚಹಾ ಕೊಟ್ಟಿದ್ದಾರೆ, ಚಹಾ ಅಥವಾ ಕಾಫಿ ಮತ್ತು ಡೀಸೆಲ್ ಅಥವಾ ಗ್ಯಾಸ್. ಈಗ ನೋಡಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ನಾವು ಚಹಾ ಚಹಾ ಕಾಸಕ್ಕಂತ ನಾವು ಚಹಾನ ಕಾಸ್ತಾ ಇದ್ದೀವಿ. ಬಟ್ ಚಹಾ ಕಾಸಕ್ಕೆ ನಮಗೇನಿಲ್ಲ, ಚಹಾ ಪುಡಿ ಇಲ್ಲ. ಆವಾಗ ಏನು ಮಾಡ್ತೀರಿ ನೀವು? ಚಹಾ ಪುಡಿ ಇಲ್ಲ ನಿಮಗೆ, ಅದ್ರ ಬದಲಾಗಿ ಏನಾದರೂ ಕಾಫಿ ಪುಡಿ ಇತ್ತಂದ್ರೆ ನೀವು ಕಾಫಿ ಪುಡಿ ಹಾಕಿ ನೀವು ಚಹಾ ಕಾಸ್ತೀರಿ. ಅದಕ್ಕೆ ನೀವು ಬದಲಿ ಸರಕು ಅಂತೀವಿ. ಇಷ್ಟು ಡಿಫ್ರೆನ್ಸ್. ಬದಲಿ ಅಂದರೆ ಒಂದು ವಸ್ತುನ ಒಂದು ಯಾವುದೇ ಒಂದು ಕೆಲಸ ನಡಿಬೇಕಂದ್ರೆ ಆ ಒಂದು ಕೆಲಸ ನಡೆಯೋಕೆ ಒಂದು ಸರಕಿನ ಬದಲಾಗಿ ಇನ್ನೊಂದು ಸರಕನ್ನು ನಾವು ಬಳಸಿಕೊಳ್ಳೋಕೆ ಏನಂತೀವಿ? ಬದಲಿ ಸರಕು ಅಂತ ಕರಿತೀವಿ. ಇಷ್ಟೇ ಸಿಂಪಲ್ ಸ್ನೇಹಿತರೆ. ಇನ್ನು ಪೂರಕ ಸರಕು ಅಂದರೆ ಸ್ನೇಹಿತರೆ, ಇಲ್ಲಿ ಇಲ್ಲಿ ಆಪ್ಷನ್ ಇರುತ್ತೆ ಸ್ನೇಹಿತರೆ, ಬದಲಿ ಸರಕಿನಲ್ಲಿ ಆಪ್ಷನ್ ಇರುತ್ತೆ. ಒಂದಿರಲ್ಲ ಅಂದರೂ ಕೂಡ ಇನ್ನೊಂದನ್ನ ಬಳಸ್ಬೋದಂತ ಒಂದು ಆಪ್ಷನ್ ಇರುತ್ತೆ. ನಿಮಗೆ ಒಂದು ಚಹಾ ಪುಡಿ ಇಲ್ಲ ಅಂದರೂ ಕೂಡ ನಿಮಗೆ ಕಾಫಿ ಪುಡಿ ಆದರೂ ಕೂಡ ಇರ್ತೈತೆ ನಿಮಗೆ ಚಹಾ ಕಾಸೋಕ್ಕೆ. ಬಟ್ ಇದರಲ್ಲಿ ಪೂರಕ ಸರಕಿನಲ್ಲಿ ಆಗಿರಲ್ಲ, ಒಂದರ ಜೊತೆಗೆ ಇನ್ನೊಂದು ಸರಕು ಇರಲೇಬೇಕು, ಎರಡೂ ಕೂಡ ಅದು ಜಂಟಿಯಾಗಿರ್ತವೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಪೂರಕ ಅಂತ ಕರಿತೀವಿ. ಇದು ಕೂಡ ಡೆಫಿನೇಷನ್ ಸೇಮ್, ಬಟ್ ಇಲ್ಲಿ ಚೇಂಜ್ ಆಗುತ್ತೆ ನೋಡಿ. ಒಂದು ನಿರ್ದಿಷ್ಟ ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿ ಕೊಡಿಸ ತೃಪ್ತಿಪಡಿಸಿಕೊಳ್ಳಲು ಒಟ್ಟಿಗೆ ಅನುಭೋಗಿಸಲಾಗುವ ಸರಕುಗಳನ್ನು ಪೂರಕ ಸರಕುಗಳು ಎನ್ನುವರು. ನೋಡಿ ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ನಿರ್ದಿಷ್ಟ ಬಯಕೆಯನ್ನು ಒಂದು ನಿರ್ದಿಷ್ಟ ಬಯಕೆಯನ್ನು ತೃಪ್ತಿಪಡಿಸಿಕೊಳ್ಳಲು ಒಟ್ಟಿಗೆ ಅನುಭೋಗಿಸಲಾಗುವ ಸರಕುಗಳನ್ನು ಪೂರಕ ಸರಕುಗಳು ಎನ್ನುವರು. ಪೂರಕ ಅಂದ್ರೆ ಒಂದು ಸರಕಿನ ಜೊತೆಗೆ ಇನ್ನೊಂದು ಸರಕು ಕೂಡ ಎರಡೂ ಜಂಟಿಯಾಗಿರ್ತವೆ, ಇಲ್ಲಿ ಒಂದೇ ಇರಲ್ಲ. ಆದರೆ ಬದಲಿ ಸರಕಿನಲ್ಲಿ ಆ ರೀತಿಯಾಗಿರಲ್ಲ. ಬದಲಿ ಸರಕಿನಲ್ಲಿ ಒಂದು ಇದ್ರೆ ಒಂದು ಇರ್ಲಿಕ್ಕಂದ್ರೆ ಪರವಾಗಿಲ್ಲ, ಅದ್ರ ಬದಲಾಗಿ ಇನ್ನೊಂದು ಸರಕನ್ನ ನಾವು ಬಳಸ್ತೀವಿ ಬದಲಿ ಸರಕಿನಲ್ಲಿ. ಬಟ್ ಪೂರಕ ಸರಕಿನ ಸರಕಿನಲ್ಲಿ ಆಗಿಲ್ಲ. ಪೂರಕ ಅಂದರೆ ಜೊತೆಯಾಗಿ ಅಂತ ಮೀನಿಂಗ್ ಆಗುತ್ತೆ ಸ್ನೇಹಿತರೆ. ಪೂರಕ ಅಂದರೆ ಜೊತೆಯಾಗಿ, ಒಂದು ಸರಕಿನ ಜೊತೆ ಇನ್ನೊಂದು ಸರಕು ಕೂಡಿ ಒಂದು ಏನು ಬಳಸ್ತೀವಿಲ್ಲ ಅದನ್ನು ನಾವು ಪೂರಕ ಸರಕು ಅಂತ ಕರಿತೀವಿ. ಇಲ್ಲಿ ಒಂದು ಎಕ್ಸಾಂಪಲ್ ನೋಡೋದಾದರೆ, ಉದಾಹರಣೆ ಪೆನ್ನು ಮತ್ತು ಇಂಕು. ಸ್ನೇಹಿತರೆ ನೋಡಿ, ಈಗ ಪೆನ್ ಇರ್ತೈತಿ, ಬಟ್ ಪೆನ್ನಿನ ಒಳಗಡೆ ಒಂದು ಇಂಕಿನ ಒಂದು ಕಡ್ಡಿ ಇರ್ತಲ್ಲ, ಆ ಒಂದು ಕಡ್ಡಿ ಇರ್ಲಿಕ್ಕಂದ್ರೆ ಏನು ನಮ್ಗೆ ಬರೆಯೋಕ್ಕಾಗತ್ತಾ? ಬರೆಯೋಕ್ಕಾಗೋದಿಲ್ಲ. ಹಾಗಾಗಿ ಇದಕ್ಕೆ ನಾವೇನಂತೀವಿ? ಪೂರಕ ಸರಕು. ಆ ಎರಡು ಒಂದು ಒಂದು ಸಂಬಂಧ ಇದ್ದರೆ ನಾವು ಪೂರಕ ಅಂತ ಕರಿತೀವಿ. ಪೆನ್ನು ಮತ್ತು ಇಂಕಿನ ಕಡ್ಡಿ ಇವು ಎರಡೂ ಕೂಡ ಒಳಗಡೆ ಇದ್ದರೆ ನಾವು ಬರಿಬೋದು, ಇರ್ಲಿಕ್ಕಂದ್ರೆ ನಮಗೆ ಬರೆಯೋಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಎರಡು ಇಲ್ಲಿ ಎರಡು ಸರಕುಗಳಿದೆ, ಒಂದು ಪೆನ್ನು, ಇನ್ನೊಂದು ಇಂಕು.
ಪೆನ್ನು ಐತಿ ಅಥವಾ ಇಂಕಿಲ್ಲ ನಮ್ಮಲ್ಲಿ, ಇಂಕ್ ಇರ್ಲಿಕ್ಕಂದ್ರೆ ನಮ್ಗೆ ಸಾಧ್ಯವ ಬರೋಕೆ? ಹಾಗಾಗಿ ಪೆನ್ನು ಮತ್ತು ಇಂಕು ಈ ಎರಡೂ ಸಂಬಂಧ ಒಂದೇ ನಾಣ್ಯದ ಎರಡು ಮುಖಗಳಿವು, ಒಂದೇ ನಾಣ್ಯದ ಎರಡು ಮುಖ. ಇವು ಎರಡೂ ಇರ್ಲಿಕ್ಕಂದ್ರೆ ನಮಗೆ ಕೆಲಸಗಳು ಆಗೋದಿಲ್ಲ. ಅಥವಾ ಬೈಕ್ ಬೈಕ್ ಮತ್ತು ಪೆಟ್ರೋಲು. ನೋಡಿ ಸ್ನೇಹಿತರೆ, ಈಗ ನಮ್ಮಲ್ಲಿ ಬೈಕ್ ಇದೆ, ಬಟ್ ಅದರಲ್ಲಿ ಅದರಲ್ಲಿ ಪೆಟ್ರೋಲೇ ಇಲ್ಲ ಅಂದರೆ ನಿಮ್ಗೆ ಹೆಂಗೆ ಹೇಗೆ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ? ಅದೇ ರೀತಿ ಬೈಕ್ ಮತ್ತು ಪೆಟ್ರೋಲು ಬೈಕ್ ಮತ್ತು ಪೆಟ್ರೋಲು ಅಥವಾ ಗ್ಯಾಸ್ ಮತ್ತು ಸಿಲಿಂಡ್ರು. ಈಗ ನಮ್ಮ ಹತ್ರ ಗ್ಯಾಸ್ ಇದೆ, ಬಟ್ ಅದರಲ್ಲಿ ಬಟ್ ಆದರೆ ಸಿಲಿಂಡ್ರ್ ಇಲ್ಲಂದರೆ, ಗ್ಯಾಸ್ ಇದೆ ನಮ್ಮಲ್ಲಿ, ಆದರೆ ಸಿಲಿಂಡ್ರ್ ಇಲ್ಲಂದ್ರೆ ನಮ್ಗೆ ಹೊಗೆ ಉರಿ ಹೆಂಗೆ ಹಚ್ಚೋದು? ಹಾಗಾಗಿ ಇದು ಪೂರಕ ಸರಕು. ಎರಡು ಸರಕುಗಳ ಒಂದು ಸಮ್ಮಿಶ್ರಣದಿಂದ ನಡೆಯುವಂಥ ಈ ಒಂದು ಕ್ರಿಯೆಯಾಗಿರುತ್ತೆ ಇದು. ಪೂರಕ ಸರಕುಗಳಂದ್ರೆ ಎರಡು ಸರಕುಗಳು ಇಲ್ಲಿ ಸೇರ್ತವು, ಸೇರಿದಾಗ ಆಗುವಂಥ ಒಂದು ಕ್ರಿಯೆ ಇದು. ಇಲ್ಲಿ ಹೇಳಿದ್ರೆ ಆಗ ಆಗಲೇ ಹೇಳಿದ್ರೆ ಒಂದು ನಿರ್ದಿಷ್ಟ ಬೈಕನ್ನು ತೃಪ್ತಿ ಪಡಿ ಪಡಿಸಿಕೊಳ್ಳಲು ಒಟ್ಟಿಗೆ ಅನುಭವಿಸಿ ಒಟ್ಟಿಗೆ ಬಳಸಲಾಗುವ ಸರಕುಗಳಿವು. ನಮ್ಗೆ ಯಾವುದೇ ಒಂದು ಕೆಲಸ ನಡಿಬೇಕಾಗಿದೆ, ಈಗ ಈಗ ನಮಗೆ ಅಡುಗೆ ಆಗಬೇಕಾಗಿದೆ. ಇನ್ನೊಂದು ಸಿಂಪಲ್ ಹೇಳ್ಬಿಡ್ತೀನಿ ನಿಮಗೆ. ಒಂದು ನಮಗೆ ಅಡುಗೆ ಆಗಬೇಕಾಗಿದೆ, ನಾವು ಅಡುಗೆ ಮಾಡಬೇಕಾಗಿದೆ. ಈಗ ಅಡುಗೆ ಮಾಡೋಕ್ಕೆ ಏನೇನು ಬೇಕು? ಗ್ಯಾಸ್ ಬೇಕು ಮತ್ತು ಸಿಲಿಂಡ್ರ್, ಇವು ಎರಡು ಇರಲೇಬೇಕು. ಇರ್ಲಿಕ್ಕಂದ್ರೆ ಅಡುಗೆ ಆಗೋದೇ ಅಲ್ವ, ಆಗೋದೇ ಇಲ್ಲ. ಯಾಕಂದರೆ ಸಿಲಿಂಡ್ರ್ ಇದ್ದರೆ, ಗ್ಯಾಸ್ ಇದ್ದರೆ ಸಿಲಿಂಡ್ರ್ ಇರಲೇಬೇಕು. ಸಿಲಿಂಡ್ರ್ ಇರ್ಲಿಕ್ಕಂದ್ರೆ ನಿಮಗೆ ಇಲ್ಲಿ ಉರಿ ಹತ್ತೋದಿಲ್ಲ. ಹಾಗಾಗಿ ಒಂದು ಯಾವುದೇ ಒಂದು ಅಡುಗೆ ಮಾಡ್ತಾಯಿದ್ರೆ ನೀವು ಅಡುಗೆ ಮಾಡೋಕ್ಕಾಗಿ ಎರಡು ಸರಕುಗಳು ಇರ್ತವಲ್ಲ, ಅವನ್ನ ಪೂರಕ ಸರಕುಗಳು. ಒಂದು ಯಾವ್ದು ಇನ್ನೊಂದು ಒಂದು ಯಾವುದು ಸರಕು ಸಿಲಿಂಡ್ರು ಮತ್ತು ಇನ್ನೊಂದು ಗ್ಯಾಸ್, ಇವೆರಡು ಪೂರಕ ಸರಕುಗಳು. ಈ ಡೆಫಿನೇಷನ್ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ. ಒಂದು ಯಾವುದೇ ಒಂದು ನಿರ್ದಿಷ್ಟ ಬೈಕನ್ನು ತೃಪ್ತಿ ಕೊಡ ಪಡಿಸಿಕೊಳ್ಳಲು ನಾವು ಬಳಸಬಹುದಂಥ ಪೂರಕ ಸರಕುಗಳು ಅಂದರೆ ಒಟ್ಟಿಗೆ ಬಳಸಬಹುದಂಥ ಸರಕುಗಳನ್ನು ನಾವು ಪೂರಕ ಸರಕುಗಳು ಅಂತ ಕರಿತೀವಿ. ಈಗ ನಾವು ಡೆಫಿನೇಷನ್ ನೋಡಿದ್ವಿ, ಎರಡೂ ಒಂದು ಬದಲಿ ಸರಕನ್ನ ಡೆಫಿನೇಷನ್ ನೋಡಿದ್ವಿ ಮತ್ತು ಪೂರಕ ಸರಕನ್ನ ಡೆಫಿನೇಷನ್ ನೋಡಿದ್ವಿ. ಪೂರಕ ಸರಕು ಬದಲಿ ಸರಕಿಗೆ ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಉದಾಹರಣೆಗೆ ಚಹಾ ಮತ್ತು ಕಾಫಿ. ಸ್ನೇಹಿತರೆ, ಬದಲಿ ಸರಕು ಅಂದರೆ ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುನ ಬಳಸೋದನ್ನ ನಾವು ಬದಲಿ ಸರಕು ಅಂತೀವಿ. ಬದಲಿ ಸರಕು ಅಂದ್ರೆ ಈಗ ಚಹಾ ಮತ್ತು ಕಾಫಿ ಮತ್ತು ಡೀಸೆಲ್ ಮತ್ತು ಗ್ಯಾಸ್. ಅದಾದಮೇಲೆ ಪೂರಕ ಸರಕಿಗೆ ಒಂದು ಉದಾಹರಣೆ ನೋಡೋಣ. ಪೆನ್ ಮತ್ತು ಇಂಕು, ಬೈಕ್ ಮತ್ತು ಪೆಟ್ರೋಲ್ ಮತ್ತು ಗ್ಯಾಸ್ ಮತ್ತು ಸಿಲಿಂಡ್ರು. ಈ ರೀತಿಗೆ ನೀವೇನಾದರೂ ಬರಿಬೋದು. ಚಕ್ರ ಅಥವಾ ಗ ಸೈಕಲ್ ಮತ್ತು ಚಕ್ರ, ಈ ರೀತಿಗೆ ಅನೇಕ ಉದಾಹರಣೆಗಳು ಕೊಡ್ಬೋದು ನೀವು. ಇನ್ನು ಬೆಲೆ ಮತ್ತು ಅವುಗಳ ಬೆಲೆ ಮತ್ತು ಬೇಡಿಕೆ ನೋಡೋಣ. ಬೆಲೆ ಮತ್ತು ಅವುಗಳ ಬೇಡಿಕೆಯ ನಡುವೆ ಧನಾತ್ಮಕ ಸಂಬಂಧವಿರುತ್ತದೆ. ಧನಾತ್ಮಕ ಅಂದರೆ ಒಳ್ಳೆ ಸಂಬಂಧ ಇರುತ್ತೆ ಅದರ ನಡುವೆ. ಈಗ ಬದಲಿ ಸರಕುಗಳ ನಡುವೆ ಅವುಗಳ ಬೇಡಿಕೆಯೂ ಚಲೋ ಇರುತ್ತೆ ಮತ್ತು ಅದರ ಬೆಲೆಯೂ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದರೆ ಪೂರಕ ಸರಕುಗಳನ್ನು ನೋಡೋಣ. ಒಂದು ವಸ್ತುವಿನ ಬೆಲೆ ಮತ್ತು ಅದರ ಪೂರಕ ವಸ್ತು ನಡುವೆ ವಿರುದ್ಧ ಸಂಬಂಧವಿರುತ್ತದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೋಡಿ ಈಗ ಪೆನ್ನಿನ ಒಂದು ಒಂದು ನೋಡಿ ಈಗ ಬೈಕಿನ ಒಂದು ಬೆಲೆನೇ ಬೇರೆ, ಅದೇ ಪೆಟ್ರೋಲ್ನ ಬೆಲೆನೇ ಬೇರೆ.
ಈಗ ಬೈ ಬೈಕಿನ ಒಂದು ಸೇಲ್ಸ್ ಜಾಸ್ತಿ ಆದರೆ ಪೆಟ್ರೋಲ್ನ ಒಂದು ರೇಟ್ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇದೇ ಒಂದು ಧನಾತ್ಮಕ ಅಥವಾ ವಿರುದ್ಧವಾದ ಸಂಬಂಧ ಅಂತ ಹೇಳ್ಬೋದು. ಅದಾದಮೇಲೆ ಸ ಸ್ಪರ್ಧಾತ್ಮಕ ಬೇಡಿಕೆ ಇರ್ತಂತೆ ಸ್ನೇಹಿತರೆ. ಇಲ್ಲಿ ಬದಲಿ ಸರಕಿನಲ್ಲಿ ಸ್ಪರ್ಧಾತ್ಮಕ ಬೇಡಿಕೆ ಇರ್ತೈತಿ. ಇಲ್ಲಿ ಪೂರಕ ಸರ್ ಸರಕಿನಲ್ಲಿ ಜಂಟಿ ಬೇಡಿಕೆ ಇರ್ತದೆ. ಯಾಕಂದರೆ ಎರಡೂ ಕೂಡ ಒಟ್ಟಿಗೆ ಬಳಸ್ತೀವಿ ನಾವು. ಪೂರಕ ಸರಕಿನಲ್ಲಿ ಎರಡೂ ಕೂಡ ಒಟ್ಟಿಗೆ ಬಳಸೋದ್ರಿಂದ ಸರಕುಗಳನ್ನು ಇಲ್ಲಿ ಜಂಟಿ ಎರಡಕ್ಕೂ ಕೂಡ ಬೇಡಿಕೆ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, I hope ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಈ ಒಂದು ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.